ಹಲೋ ಸ್ನೇಹಿತರೆ, welcome back to G S kitchen vlog and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ನಾನು ಹತ್ತನೇ ನಂಬರ್ದು ಕ್ರೋಶನ ತೊಗೊಂಡಿದ್ದೀನಿ ಮತ್ತು ಆರು ಎಳೆ ಥ್ರೆಡ್ನ ತೊಗೊಂಡು ಈ ರೀತಿ ಒಂದು ಗಂಟು ಹಾಕ್ಕೊಂಡು ತೊಗೊಂಡಿದ್ದೀನಿ. ಸ್ನೇಹಿತರೆ, ಮೊದಲನೇದಾಗಿ ನಾವು ಯಾವುದೇ ಒಂದು ಕ್ರೋಶ ಕುಚ್ಚನ್ನು ಸ್ಟಾರ್ಟ್ ಮಾಡಿದ್ರು ಬಲಗಡೆ ಸೈಡಿಂದ ಮತ್ತು ಸೀದಾ ಸೈಡ್ ಇಟ್ಕೊಂಡು ನಾವು ಡಿಸೈನ್ನ ಸ್ಟಾರ್ಟ್ ಮಾಡ್ತಾ ಇರ್ತಿದ್ವಿ ಅಲ್ವಾ. ಆದರೆ ಈ ಒಂದು ಪರ್ಟಿಕ್ಯುಲರ್ ಡಿಸೈನ್ನ ನಾವು ಉಲ್ಟಾ ಸೈಡಿಂದ, ಅಂದರೆ ಸ್ಯಾರಿ ಪಲ್ಲು ಏನಿರುತ್ತೆ ಅಲ್ವಾ, ಅದನ್ನು ಉಲ್ಟಾ ಸೈಡ್ ಇಟ್ಕೊಂಡು ನಾವು ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ಅಂದರೆ ರಾಂಗ್ ಸೈಡ್ ಅಂತೀವಲ್ಲ, ಆ ಕಡೆಯಿಂದ ನಾವು ಸ್ಟಾರ್ಟ್ ಮಾಡ್ಕೋಬೇಕು. ರಾಂಗ್ ಸೈಡಿಂದ ಸ್ಟಾರ್ಟ್ ಮಾಡಿದ್ದಾದಮೇಲೆ ನೋಡಿ, ಮೊದಲನೇದಾಗಿ ಒಂದು ಲಾಕ್ನ ಮಾಡ್ಕೋಬೇಕಾಗುತ್ತೆ. ಈಗ ಅದೇ ಲಾಕ್ಗೆ ನಾವು ಚೈನ್ಗಳನ್ನ ಮಾಡ್ಕೋಬೇಕು ಸ್ನೇಹಿತರೆ. ಒನ್ ಟೂ ಟೂ ಚೈನ್ನ ಮಾಡಿಕೊಂಡು ನೀಡಲ್ ಮೇಲೆ ಒಂದು ಸರಿ ಥ್ರೆಡ್ನ ತಗೋಬೇಕು. ಪಕ್ಕದಲ್ಲೇ ತುಂಬ ಗ್ಯಾಪ್ ಕೊಡೋಕ್ಕೆ ಹೋಗಬಾರ್ದು, ಪಕ್ಕದಲ್ಲೇ ನೀಡಲ್ನ ಚುಚ್ಚಿ ಥ್ರೆಡ್ನ ಈ ರೀತಿ ಮೇಲೆ ತೊಗೊಂಬಂದು ಎರಡು ಲೂಪಲ್ಲಿ ಒಂದು ಸರಿ, ಎರಡು ಲೂಪಲ್ಲಿ ಒಂದು ಸರಿ ಥ್ರೆಡ್ನ ಆಚೆ ತಂದು ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕಾಗತ್ತೆ. ಮತ್ತು ನೀಡಲ್ ಮೇಲೆ ಥ್ರೆಡ್ನ ತಗೋತೀನಿ. ಆ ಕಂಬದ ಪಕ್ಕದಲ್ಲೇ ಮತ್ತೆ ನೀಡಲ್ನ ತಂದು ಸಾರಿ ಥ್ರೆಡ್ನ ತಂದು ಎರಡು ಲೂಪಲ್ಲಿ ಒಂದು ಸಾರಿ ಮತ್ತು ಎರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತಂದು ಇನ್ನೊಂದು ಕಂಬನ ಮಾಡಿಕೊಂಡೆ. ಈಗ ಮತ್ತೆ ಅದರ ಪಕ್ಕದಲ್ಲೇ ಇನ್ನೊಂದು ಕಂಬನ ಮಾಡ್ಕೋಬೇಕಾಗುತ್ತೆ ನಾವು. ಹೀಗೇ ಇಲ್ಲಿ ನಾವು ಒಟ್ಟಾಗಿ ಆರು ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಈ ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕಾದ್ರೆ ಆದಷ್ಟು ಸ್ವಲ್ಪ ಲೆಂತ್ ಕಡಿಮೆನೇ ಇರಲಿ, ಮತ್ತು ಎಲ್ಲ ಡಬಲ್ ಕ್ರೋಶ ಕಂಬಗಳೂ ಒಂದೇ ಲೆವೆಲಲ್ಲಿ ಬರಬೇಕು. ಆ ಥರ ನಾವು ಕಂಬಗಳನ್ನ ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ. ನೋಡಿ, ಆರು ಕಂಬ ಆಗಿದೆ. ಈಗ ನಾವೇನು ಮಾಡಬೇಕು ಅಂತಂದರೆ ಚೈನ್ಗಳನ್ನ ಹಾಕೋಬೇಕಾಗತ್ತೆ ಸ್ನೇಹಿತರೆ. ನೋಡಿ, ಆರು ಡಬಲ್ ಕ್ರೋಶ ಕಂಬಗಳಾದಮೇಲೆ ಇಲ್ಲಿ ನಾಲ್ಕು ಚೈನ್ಗಳನ್ನ ಮಾಡ್ಕೋಬೇಕು. ಒನ್ ಟೂ ತ್ರೀ ಫೋರ್, ನಾಲ್ಕು ಚೈನ್ನ ಮಾಡಿಕೊಂಡು ಬಟ್ಟೆನ ಸೀದಾ ಸೈಡ್ ತಿರುಗಿಸ್ಕೋಬೇಕು. ಈಗ ನಾವೀಗ ಡಿಸೈನ್ನ ಮಾಡ್ಕೊಂಡಿದ್ದು ರಾಂಗ್ ಸೈಡಿಂದ ಅಲ್ವಾ. ಈಗ ಸ್ಯಾರಿ ಪಲ್ಲುನ ಸೀದಾ ಸೈಡ್ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ನಾವೇನು ಸ್ಟಾರ್ಟಿಂಗು ಒಂದು ಚೈನ್ ಹಾಕ್ಕೊಂಡಿರ್ತೀವಲ್ಲ, ಆ ಚೈನ್ ಮೇಲ್ಗಡೆ ಒಂದು ಹೋಲ್ ಗ್ಯಾಪ್ ಇರುತ್ತೆ ಸ್ನೇಹಿತರೆ. ಆ ಹೋಲ್ ಗ್ಯಾಪ್ಗೆ, ಮೊದಲನೇ ಹೋಲ್ ಗ್ಯಾಪ್ಗೆ ಈ ನಾಲ್ಕು ಚೈನ್ನ ನಾವು ಲಾಕ್ ಮಾಡ್ಕೋಬೇಕಾಗತ್ತೆ. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ಮತ್ತೆ ಸ್ಯಾರಿನ ನಮ್ಮ ಕಡೆ ಅಂದರೆ ರಾಂಗ್ ಸೈಡ್ ತಿರುಗಿಸ್ಕೋಬೇಕಾಗುತ್ತೆ. ಉಲ್ಟಾ ತಿರುಗಿಸ್ಕೊಂಡು ಅಲ್ಲಿ ಥ್ರೆಡ್ನ ಸ್ವಲ್ಪ ಮೇಲೆ ತೆಗೆದುಬಿಟ್ಟು ಒಂದು ಬೀಡನ್ನ ಹಾಕೋಬೇಕು. ಇಲ್ಲಿ ನೀವು ಸ್ವಲ್ಪ ಸ್ಮಾಲ್ ಸೈಜ್ ಬೀಡ್ ಹಾಕ್ಕೋಬೋದು ಅಥವಾ ಪರ್ಲ್ ಬೀಡ್ ಹಾಕ್ಕೋಬೋದು, ಅದು ನಿಮ್ಮಿಷ್ಟ ಸ್ನೇಹಿತರೆ. ಯಾವುದಾದ್ರೂ ಒಂದು ಬೀಡನ್ನ ಹಾಕ್ಕೊಂಡು ಬೀಡ್ ಲಾಕ್ ಮಾಡ್ಕೋಬೇಕು. ಬೀಡ್ ಲಾಕ್ ಮಾಡಿಕೊಂಡು ನೀಡಲ್ ಮೇಲೆ ಒಂದ್ಸರಿ ಥ್ರೆಡ್ನ ಸುತ್ತಕೊಂಡು ನಾವೇ ನಾಲ್ಕು ಚೈನ್ ಹಾಕ್ಕೊಂಡಿರ್ತೀವಲ್ಲ, ಆ ನಾ ಆ ನಾಲ್ಕು ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ಮೇಲೆ ತಂದು ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತಂದು ಒಂದು ಡಬಲ್ ಕ್ರೋಶ ಕಂಬನ ಮಾಡಿಕೊಂಡೆ. ಈಗ ಆ ಡಬಲ್ ಕ್ರೋಶ ಕಂಬದ ಮೇಲ್ಗಡೆ ಮತ್ತೆ ಮೂರು ಚೈನ್ನ ಹಾಕ್ಕೊಂಡು ಆ ಎರಡು ಕಂಬಗಳ ಮಧ್ಯೆ ಥ್ರೆಡ್ನ ಆಚೆ ತಂದು ಈ ರೀತಿ ಒಂದು ಲಾಕ್ನ ಮಾಡ್ಕೋಬೇಕು. ಆಗ ಅಲ್ಲಿ ಒಂದು ಪೀಕೋ ಡಿಸೈನ್ ಫಾರ್ಮ್ ಆಗುತ್ತೆ ಸ್ನೇಹಿತರೆ. ಇದೇ ರೀತಿ ಮತ್ತೆ ನೀಡಲ್ ಮೇಲೆ ಥ್ರೆಡ್ನ ತಗೋಬೇಕು. ಅದೇ ಫೋರ್ ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ಮೇಲೆ ತಂದು ಈಗ ಮೂರು ಲೂಪ್ ಕಾಣಿಸ್ತಿದೆ ಅಲ್ವಾ, ಎರಡು ಲೂಪಲ್ಲಿ ಒಂದು ಸಾರಿ ಮತ್ತು ಇನ್ನೂ ಎರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತಂದು ಒಂದು ಡಬಲ್ ಕ್ರೋಶ ಕಂಬನ ಮಾಡಿಕೊಂಡೆ. ಈಗ ಆ ಕಂಬದ ಮೇಲ್ಗಡೆನೆ ಮೂರು ಚೈನ್ ಹಾಕ್ಕೊಂಡು ನೋಡಿ, ಆ ಎರಡು ಕಂಬದ ಮಧ್ಯ ಥ್ರೆಡ್ನ ಆಚೆ ತಂದು ಒಂದು ಲಾಕ್ನ ಮಾಡ್ಕೋಬೇಕು. ಆಗ ನೋಡಿ ಇನ್ನೊಂದು ಪೀಕೋ ಡಿಸೈನ್ ಫಾರ್ಮ್ ಆಗುತ್ತೆ. ಇದೇ ಥರ ಇಲ್ಲಿ ನಾನು ಒಟ್ಟಾಗಿ ಐದು ಪೀಕೋಗಳನ್ನ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಅಂದರೆ ಐದು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಆ ಪ್ರತಿ ಕಂಬದ ಮೇಲೇನೂ ನಾವು ಈ ರೀತಿ ತ್ರೀ ಚೈನ್ಗಳನ್ನ ಹಾಕ್ಕೊಂಡು ಪೀಕೋನ ಮಾಡ್ಕೋಬೇಕಾಗತ್ತೆ. ಈಗ ಮೂರಾಯ್ತಲ್ವಾ ನೋಡಿ, ಮೂರು ಕಾಣಿಸ್ತಾ ಇದೆ. ನಾಲ್ಕನೇ ಪೀಕೋನ ಮಾಡ್ಕೋತಾ ಇದ್ದೀನಿ. ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಕಂಬದ ಮೇಲೆ ತ್ರೀ ಚೈನ್ನ ಹಾಕ್ಕೊಂಡು ಒನ್ ಟೂ ತ್ರೀ ತ್ರೀ ಚೈನ್ನ ಹಾಕ್ಕೊಂಡು ಆ ಕಂಬದ ಮಧ್ಯದಲ್ಲೇ ನಾವು ನೀಡಲ್ನ ಹಾಕಿ ಥ್ರೆಡ್ನ ಈ ರೀತಿ ಮೇಲೆ ತಂದು ಒಂದು ಲಾಕ್ನ ಮಾಡ್ಕೋಬೇಕು. ಈಗ ಒಂದು ಪೀಕೋ ಡಿಸೈನ್ ಫಾರ್ಮ್ ಆಗಿದೆ. ಮತ್ತು ಇದೇ ಥರ ಇನ್ನೊಂದು ಕಂಬನ ಮಾಡ್ಕೋಬೇಕಾಗತ್ತೆ.
ಈಗ ಈ ಕಂಬಕ್ಕೂ ಕೂಡ ನಾವು ಒಂದು ಪೀಕೋನ ಮಾಡ್ಕೋಬೇಕಾಗತ್ತೆ. ಇದು ಲಾಸ್ಟ್ ಹಾಕೋತಾ ಇರೋದು. ನೆಕ್ಸ್ಟ್ ಇನ್ನೊಂದು ಕಂಬನ ಮಾಡ್ಕೋಬೇಕು ಸ್ನೇಹಿತರೆ, ಅಂದರೆ ಇನ್ನೊಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಆದರೆ ಅದಕ್ಕೆ ನಾವು ಯಾವುದೇ ರೀತಿ ಪಿಕೋ ಡಿಸೈನ್ನ ಹಾಕೊಳ್ಳೋ ಹಾಗಿಲ್ಲ. ನೋಡಿ, ಈ ರೀತಿ ಒಂದು ಡಬಲ್ ಕ್ರೋಶ ಕಂಬನ ಮಾಡಿಕೊಂಡು ನೀಡಲ್ ಮೇಲೆ ಒಂದು ಸರಿ ಥ್ರೆಡ್ನ ತಗೋಬೇಕು. ಥ್ರೆಡ್ನ ತಗೊಂಡು ಈ ರೀತಿ ಸ್ವಲ್ಪ ಗ್ಯಾಪ್ ಬಿಟ್ಟು ನೀಡಲ್ನ ಚುಚ್ಚಿ ಥ್ರೆಡ್ನ ಮೇಲೆ ತಂದು ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕಾಗುತ್ತೆ. ಎರಡು ಲೂಪಲ್ಲಿ ಒಂದು ಸಾರಿ, ಮತ್ತು ಇನ್ನೂ ಎರಡು ಲೂಪಲ್ಲಿ ಒಂದು ಸಾರಿ. ಈ ಒಂದು ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕಾದ್ರೂ ಅಷ್ಟೇ ಸ್ನೇಹಿತರೆ, ನಾವು ಮೊದಲನೇ ಕಂಬಗಳೇನು ಹಾಕ್ಕೊಂಡಿರ್ತೀವಲ್ವ ಅದೇ ಹೈಟಲ್ಲೇ ಈ ಒಂದು ಡಬಲ್ ಕ್ರೋಶ ಕಂಬಗಳನ್ನ ಕೂಡ ನಾವು ಮಾಡ್ಕೋಬೇಕಾಗುತ್ತೆ. ಅಲ್ಲಿ ದೊಡ್ಡದಾಗಿ ಮಾಡ್ಕೊಳ್ಳೋದು, ಇಲ್ಲಿ ಚಿಕ್ಕದಾಗಿ ಮಾಡ್ಕೊಳ್ಳೋದು, ಆ ರೀತಿ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೋಡಿ, ಎರಡು ಆಯ್ತಲ್ವಾ, ಎರಡು ಕಂಬ ಆಯಿತು. ಈಗ ಇದೇ ಥರ ಇಲ್ಲೂ ನಾವು ಇಲ್ಲೂ ಕೂಡ ನಾವು ಆರು ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕು. ಇಲ್ಲಿ ನಾನು ಮೂರನೇ ಡಬಲ್ ಕ್ರೋಶ ಕಂಬನ ಮಾಡ್ಕೋತಾ ಇದ್ದೀನಿ. ಈಗ ನಾನು ಆರು ಡಬಲ್ ಕ್ರೋಶ ಕಂಬಗಳನ್ನ ಮಾಡಿ ತೋರಿಸ್ತೀನಿ ಸ್ನೇಹಿತರೆ, ಯಾವ ರೀತಿ ಬಂದಿದೆ ಅಂತಂದು ಹೇಳ್ಬಿಟ್ಟು. ನೋಡಿ, ಈ ಥರ ಕಂಬಗಳನ್ನ ಮಾಡ್ಕೊಂಡಿದ್ದಾದಮೇಲೆ ನಾವು ಮೊದಲನೇ ಆರ್ಚನ್ನ ಯಾವ ರೀತಿ ಪ್ರಿಪೇರ್ ಮಾಡ್ಕೊಂಡ್ವಿ ಅಲ್ಲ, ನಾಲ್ಕು ಚೈನ್ನ ಹಾಕ್ಕೊಂಡು ಅದೇ ಥರ ಈ ಒಂದು ಆರ್ಚನ್ನ ಕೂಡ ನಾವು ಮಾಡ್ಕೋಬೇಕಾಗತ್ತೆ. ನಾಲ್ಕು ಚೈನ್ ಹಾಕ್ಕೊಂಡಿದ್ದಾಯ್ತಲ್ವ, ಸ್ಯಾರಿನ ಈ ರೀತಿ ಸೀದಾ ಸೈಡ್ಗೆ ತಿರುಗಿಸ್ಕೋಬೇಕಾಗತ್ತೆ. ತಿರುಗಿಸ್ಕೊಂಡು ಮೊದಲನೇ ಡಬಲ್ ಕ್ರೋಶದ ಕಂಬದ ಹತ್ರ ಒಂದು ಹೋಲ್ ಗ್ಯಾಪ್ ಕಾಣಿಸ್ತಾ ಇದೆ ನೋಡಿ, ಅಲ್ಲಿಗೆ ನೀಡಲ್ನ ಚುಚ್ಚಿ ಥ್ರೆಡ್ನ ತಂದು ಈ ಒಂದು ಫೋರ್ ಚೈನ್ನ ನಾವು ಲಾಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಸ್ವಲ್ಪ ಆರ್ಚನ್ನ ಫೋಲ್ಡ್ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ, ಆವಾಗ ಈಸಿ ಆಗುತ್ತೆ ಲಾಕ್ ಮಾಡ್ಕೊಳ್ಳೋದಿರ್ಬೋದು ಅಥವಾ ಕಂಬ ಮಾಡ್ಕೊಳ್ಳೋದಿರ್ಬೋದು, ಏನೇ ಆದ್ರೂ ನಮಗೆ ಸ್ವಲ್ಪ ಈಸಿಯಾಗಿ ಬರುತ್ತೆ. ಈಗ ಡಿಸೈನ್ನ ನಮ್ಮ ಕಡೆ ಉಲ್ಟಾ ಸೈಡ್ ಅಂದರೆ ರಾಂಗ್ ಸೈಡ್ ಟರ್ನ್ ಮಾಡಿಕೊಂಡು ಥ್ರೆಡ್ನ ಸ್ವಲ್ಪ ಮೇಲೆ ತೆಗಿಬೇಕು. ತೆಗೆದು ಒಂದು ಬೀಡನ್ನ ಹಾಕ್ಕೋಬೇಕಾಗತ್ತೆ. ನೋಡಿ, ಫಸ್ಟು ಥ್ರೆಡ್ಗೆ ಈ ರೀತಿ ಒಂದು ಬೀಡನ್ನ ಹಾಕ್ಕೊಂಡು ಬೀಡ್ ಲಾಕ್ ಮಾಡ್ಕೋಬೇಕು ಥ್ರೆಡ್ಡಲ್ಲೇ.
ಬೀಡ್ ಲಾಕ್ ಮಾಡಿಕೊಂಡು ಮೇಲೆ ಇನ್ನೊಂದು ಎಕ್ಸ್ಟ್ರಾ ಒಂದು ಚೈನ್ನ ಹಾಕ್ಕೊಂಡು ನೀಡಲ್ ಮೇಲೆ ಒಂದು ಸರಿ ಥ್ರೆಡ್ನ ತಗೋಬೇಕು. ಥ್ರೆಡ್ನ ತಗೊಂಡು ಆ ಫೋರ್ ಚೈನ್ ಏನು ಹಾಕ್ಕೊಂಡಿದ್ವಲ್ಲ, ಆ ಫೋರ್ ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ಮೇಲೆ ತಂದು ಒಂದು ಡಬಲ್ ಕ್ರೋಶ ಕಂಬನ ಮಾಡಿಕೊಂಡೆ. ಈಗ ಅದ್ರ ಮೇಲೆ ಮೂರು ಚೈನ್ನ ಹಾಕ್ಕೊಂಡು ಆ ಎರಡು ಕಂಬದ ಮಧ್ಯ ಹೋಗಿ ಈ ಒಂದು ತ್ರೀ ಚೈನ್ನ ನಾವು ಲಾಕ್ ಮಾಡ್ಕೋಬೇಕಾಗತ್ತೆ. ಆಗ ನಮಗೆ ಒಂದು ಪೀಕೋ ಡಿಸೈನ್ ಫಾರ್ಮ್ ಆಗುತ್ತೆ ಸ್ನೇಹಿತರೆ. ಈಗ ಇದೇ ರೀತಿ ಇಲ್ಲಿ ನಾನು ಇನ್ನೂ ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋತೀನಿ. ಕಂಬ ಮಾಡ್ಕೊಂಡಿದ್ದಾದಮೇಲೆ ಮೇಲೆ ಮೂರು ಚೈನ್ನ ಹಾಕ್ಕೋತೀನಿ. ಚೈನ್ ಹಾಕ್ಕೊಂಡು ಆ ಕಂಬದ ಮಧ್ಯ ಹೋಗಿ ಥ್ರೆಡ್ನ ತಂದು ಲಾಕ್ನ ಮಾಡ್ಕೋಬೇಕು. ಈಗ ಮತ್ತೊಂದು ಪೀಕೋ ಆಯ್ತಲ್ವಾ, ಇದೇ ಥರ ನಾವು ಈ ಒಂದು ಚೈನ್ ಗ್ಯಾಪಲ್ಲೂ ಕೂಡ ಐದು ಪೀಕೋ ಡಿಸೈನ್ನ ಮಾಡ್ಕೋಬೇಕಾಗತ್ತೆ. ಈಗ ಐದು ಮಾಡ್ಕೊಂಡಿದ್ದು ಐದು ಕಂಬಗಳನ್ನ ಮಾಡ್ಕೊಂಡಿದ್ದಾಯಿತು ಸ್ನೇಹಿತರೆ. ಕೊನೆಯದಾಗಿ ಆರನೇ ಕಂಬನ ಮಾಡಿಕೊಂಡು ಇದಕ್ಕೆ ಯಾವುದೇ ರೀತಿ ಪೀಕೋನ ಹಾಕ್ಕೊಳ್ಳೋ ಹಾಗಿಲ್ಲ. ಹಾಗೆಯೇ ನಾವು ನೀಡಲ್ ಮೇಲೆ ಥ್ರೆಡ್ನ ತಗೊಂಡು ಸ್ವಲ್ಪ ಗ್ಯಾಪ್ನ ಬಿಟ್ಕೋಬೇಕು. ಈ ಗ್ಯಾಪ್ ಬಿಡ್ತೀವಲ್ಲ ನಾವು, ಅದನ್ನು ಆದಷ್ಟು ಸ್ವಲ್ಪನೇ ಬಿಟ್ಕೊಳ್ಳಿ. ಅಂದರೆ ಒಂದು ಕಾಲು ಇಂಚಿಗಿಂತ ನಾವು ಕಡಿಮೆನೇ ಬಿಡಬೇಕಾಗತ್ತೆ ಇಲ್ಲಿ. ಯಾಕಂದರೆ ನಾವು ಹಾಕ್ಕೊಳ್ಳೋವಂಥ ಕಂಬಗಳು ವಾಲ ಥರ ಇರಬಾರ್ದು, ಅವು ಸ್ಟ್ರೈಟಾಗಿ ಇರಬೇಕು. ಸೊ ಅದಕ್ಕೋಸ್ಕರ ಆದಷ್ಟು ಗ್ಯಾಪ್ನ ಸ್ವಲ್ಪನೇ ಬಿಟ್ಕೊಳ್ಳಿ. ಸ್ವಲ್ಪ ಗ್ಯಾಪ್ ಬಿಟ್ಟು ನೋಡಿ ಈ ರೀತಿ ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕಾಗುತ್ತೆ. ಇದೇ ಥರ ಸ್ನೇಹಿತರೆ ನಾವು ಫುಲ್ ಸ್ಯಾರಿ ಉಲ್ಟಾ ಸೈಡ್ ಇಟ್ಕೊಂಡೇ ನಾವು ಡಿಸೈನ್ನ ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ಹಾಗೆ ಸೀದಾ ಸೈಡ್ ಇಟ್ಕೊಂಡು ನೋಡಿದಾಗ ನೋಡಿ ನಮಗೆ ಡಿಸೈನ್ ಈ ಥರ ಕಾಣಿಸ್ತಾ ಇರುತ್ತೆ. ತುಂಬಾ ಎಲಿಗೆಂಟಾಗಿರುತ್ತೆ ಸ್ನೇಹಿತರೆ, ಇದು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಸ್ವಲ್ಪ ದೂರ ಹಾಕಿ ತೋರಿಸ್ತೀನಿ ನಿಮಗೆ ಡಿಸೈನ್ ಯಾವ ರೀತಿ ಕಾಣಿಸುತ್ತೆ ಅಂತಂದು ಹೇಳಿಬಿಟ್ಟು. ಯಾವುದೇ ರೀತಿ ಕುಚ್ಚುಗಳೆಲ್ಲ ಏನೂ ಬರೋದಿಲ್ಲ ಈ ಡಿಸೈನಲ್ಲಿ, ಬರೀ ಥ್ರೆಡ್ ವರ್ಕ್ ಮಾತ್ರ ಇರುತ್ತೆ. ಒಂದು ಬೀಡ್ ಹಾಕ್ಕೊಂಡು ಫುಲ್ ಸ್ಯಾರಿ ಥ್ರೆಡ್ ವರ್ಕಲ್ಲೇ ನಾವು ಕಂಪ್ಲೀಟ್ ಮಾಡ್ಕೋಬೋದು. ಯಾರಿಗಾದರೂ ಬೀಡ್ ಇಷ್ಟ ಆಗಲ್ಲ ಅಂತ ಅನ್ನೋರಿಗೆ ನಾವು ಈ ಒಂದು ಡಿಸೈನ್ನ ಹಾಕ್ಕೊಡ್ಬೋದು. ಬೀಡ್ ಇಷ್ಟ ಅಂದ್ ಆಗಲ್ಲ ಅಂತ ಅನ್ನೋರಿಗೆ ಬೇಕಾದರೆ ಪರ್ಲ್ ಬೀಡ್ ಯೂಸ್ ಮಾಡಿ ನಾವು ಈ ಡಿಸೈನ್ನ ಕಂಪ್ಲೀಟ್ ಮಾಡಿ ಕೊಡ್ಬೋದು ಸ್ನೇಹಿತರೆ. ಹಾಗೆಯೇ ಇಲ್ಲಿ ನಾವೇನು ಚೈನ್ ಹಾಕ್ಕೊಂಡು ಟರ್ನ್ ಮಾಡಿಕೊಂಡು ಲಾಕ್ ಮಾಡಿ ಒಂದು ಬೀಡನ್ನ ಹಾಕ್ಕೋತೀವಲ್ಲ, ಸೀದಾ ಸೈಡ್ ಇಟ್ಕೊಂಡು ಏನಾದರೂ ನಾವು ಡಿಸೈನ್ನ ಹಾಕ್ಕೊಂಡು ಹೋದರೆ ಆ ಬೀಡು ನಮಗೆ ಕಾಣಿಸೋದಿಲ್ಲ ಸ್ನೇಹಿತರೆ. ಇಲ್ಲಿ ಈ ಬೀಡೆ ಒಂದು ಹೈಲೈಟ್ ಆಗಿರುತ್ತೆ. ಈಗ ತೋರಿಸ್ತೀನಿ ನೋಡಿ, ನಾನು ಇವಾಗ ಸ್ಯಾರಿನ ರಾಂಗ್ ಸೈಡ್ ತಿರುಗಿಸ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ನಾವೇನು ಡಿಸೈನ್ ಇದೇ ಥರ ಅಲ್ವಾ ಹಾಕ್ಕೊಂಡು ಹೋಗೋದು. ನೋಡಿ, ಈ ಥರ ಹಾಕಿದಾಗ ನಮಗೆ ಅಲ್ಲಿ ಬೀಡ್ ಕಾಣಿಸೋದಿಲ್ಲ. ನಾವೇನಾದರೂ ಸೀದಾ ಸೈಡ್ ಇಟ್ಕೊಂಡು ಈ ಡಿಸೈನ್ನ ಹಾಕ್ಕೊಂಡು ಹೋದರೆ ಇದೇ ಥರ ಆಗಿರುತ್ತೆ ಸ್ನೇಹಿತರೆ, ನಮಗೆ ಬೀಡ್ ಕಾಣೋದಿಲ್ಲ. ಈಗ ಸ್ಯಾರಿನ ಕರೆಕ್ಟಾಗಿ ರೈಟ್ ಸೈಡ್ ಇಟ್ಕೊಂಡು ನೋಡ್ತೀನಿ ನೋಡಿ. ಈಗ ಕರೆಕ್ಟಾಗಿ ನಮಗೆ ಡಿಸೈನ್ ಬಂದಿರುತ್ತೆ ಮತ್ತು ಬೀಡ್ ಕೂಡ ಎಲ್ಲ ಕಡೆ ನಮಗೆ ನೀಟಾಗಿ ಕಾಣಿಸ್ತಾ ಇರುತ್ತೆ. ಸೊ ಅಷ್ಟೇ ರೀಸನ್ ಸ್ನೇಹಿತರೆ, ನಾವು ಈ ಡಿಸೈನ್ನ ರಾಂಗ್ ಸೈಡಿಂದ ಹಾಕೋದು ಇದೇ ಕಾರಣಕ್ಕೋಸ್ಕರ. ಹಾಗೆಯೇ ತುಂಬ ಫಾಸ್ಟಾಗೂ ಕೂಡ ಈ ಡಿಸೈನ್ನ ಮಾಡ್ಕೊಂಡು ಹೋಗ್ಬೋದು ಸ್ನೇಹಿತರೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತನ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾವಾಗಲೂ ನಮಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು.